ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮಹಾಕುಂಭದ ಚರ್ಚೆ ಇಡೀ ದೇಶದಿಂದ ಹಿಡಿದು ದುನಿಯಾದವರೆಗೆ, ಸನಾತನದ ಚರ್ಚೆ ದೇಶದಿಂದ ಹಿಡಿದು ದುನಿಯಾದವರೆಗೆ. ಆದರೆ ಇದರ ಮಧ್ಯೆ ಮೊನ್ನೆ ಬಹಳಷ್ಟು ಮಹತ್ವಪೂರ್ಣವಾದ ದಿನ ಆಗಿತ್ತು. ಯಾಕಂದರೆ ಅಮೃತ ಸ್ನಾನದ ಇನ್ನೊಂದು ದಿನ ಆಗಿತ್ತು. ಇಪ್ಪತ್ತೊಂಬತ್ತನೇ ತಾರೀಕು ಕಾಲ್ತುಳಿತ ಆದಮೇಲೆ ಮತ್ತೆ ಬಹಳಷ್ಟು ಸವಾಲುಗಳ ನಡುವೆ ಅಮೃತ ಸ್ನಾನ ಆಗಿದೆ. ಆದರೆ ಮೊನ್ನೆ ಮತ್ತೆ ನಡೆದದ್ದು ಅದ್ಭುತ. ಅದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಒಂದೊಂದು ವಿವರಣೆಯನ್ನು ಹೇಳ್ತಾ ಹೋಗ್ತೀನಿ. ಏನು ನಡೆದಿದೆ, ಏನಾಗಿದೆ, ಮೋದಿ ಮತ್ತು ಯೋಗಿ ಏನು ಮಾಡಿದ್ರು ಮತ್ತು ಯಾಕೆ ಹೇಳ್ತಾ ಇದ್ದೀನಿ ಅದ್ಭುತ ಅಂತ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೇಶದಲ್ಲಿ ತುಂಬ ಏನು ಮೊನ್ನೆ ನಡೆದ ವಸಂತ ಪಂಚಮಿಯ ಅಮೃತ ಸ್ನಾನ, ಅದಕ್ಕೆ ಸಿ ಎಂ ಯೋಗಿ ಭಕ್ತರನ್ನ ಕೇಳಿಕೊಂಡಿದ್ರು ಶಾಂತಿಯಿಂದ ಸ್ನಾನ ಮಾಡಿ ಅಂತ. ಮೊನ್ನೆ ಅಮೃತ ಸ್ನಾನ ಮುಗಿಯೋ ವೇಳೆಗೆ ಮೂವತ್ತೇಳು ಪಾಯಿಂಟ್ ಐದು ಕೋಟಿ ಜನರು ಈ ಮಹಾಕುಂಭದಲ್ಲಿ ಇಲ್ಲಿಯವರೆಗೆ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಇದು ಬೃಹತ್ ಭಕ್ತರ ಸಂಖ್ಯೆ. ಇದರ ಕತೆ ಒಂದು ಕಡೆ ಆದರೆ ಇಪ್ಪತ್ತೊಂಬತ್ತನೇ ತಾರೀಕು ಕಾಲ್ತುಳಿತ ಆಗಿತ್ತು. ಅದಾದ ನಂತರ ವಿಪಕ್ಷಗಳ ಬಹಳಷ್ಟು ರಾಕ್ಷಸರ ರೀತಿ ನಡ್ಕೊಂಡ್ರು. ಬಹಳಷ್ಟು ಪ್ರಶ್ನೆಗಳು ನಿಂತಿದ್ವು. ಪತ್ರಕರ್ತರು ಬಹಳಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಆದ್ರೆ ಅದೇ ಸವಾಲನ್ನ ಮಹಾಕುಂಭದಲ್ಲಿ ಮಾಡಿ ತೋರಿಸಿದ್ದಾರೆ ಅನ್ನೋದನ್ನ ಮಾತಾಡೋದು ಬಹಳ ಮುಖ್ಯವಾಗತ್ತೆ. ಯಾಕಂದ್ರೆ ಮಹಾಕುಂಭದ ಕಾಲ್ತುಳಿತ ಈಗಾಗಲೇ ಸುಪ್ರೀಂ ಕೋರ್ಟ್ವರೆಗೆ ಹೋಗಿದೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಇದನ್ನ ಇಲ್ಲಿಗೆ ತರಬೇಡಿ, ಅಲಹಾಬಾದ್ ಹೈಕೋರ್ಟ್ಗೆ ಹೋಗಿ ಅಂತ ಹೇಳಿದೆ. ಯಾಕಂದ್ರೆ ಅಲ್ಲಿ ಎಷ್ಟು ಜನ ಇದ್ರು, ಏನಾಗಿದೆ, ಸ್ಟೇಟಸ್ ಏನಿದೆ, ಇದು ಗೊತ್ತಾಗಬೇಕು. ಇದನ್ನ ಹಿಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ಎಂಟರ್ಟೈನ್ ಮಾಡಿಲ್ಲ. ಇದು ಬಹಳ ದೊಡ್ಡ ವಿಷಯ. ಇವರು ಸೀದಾ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಇದಕ್ಕೆ ಸಂಸತ್ನಲ್ಲಿ ಚರ್ಚೆಗಳು ನಡೀತು. ವಿಪಕ್ಷಗಳು ಸಂಸತ್ತಿನಿಂದ ಹೊರಗೆ ಹೋದ್ವು. ಇವರಿಗೆ ಈ ಬಾರಿ ಸಂಸತ್ ಅಧಿವೇಶನ ಚೆನ್ನಾಗಿ ನಡೀತಾ ಇದೆ, ಅದನ್ನ ಹೇಗಾದ್ರೂ ಮಾಡಿ ಹಾಳು ಮಾಡಬೇಕು ಅನ್ನೋದು ಇವರ ಉದ್ದೇಶ. ಅದಕ್ಕೆ ಒಂದು ಕಾರಣ ಬೇಕಿತ್ತು. ಈಗ ಕಾಲ್ತುಳಿತ ಆಗಿರೋದು ಸಿಕ್ಕಿದೆ. ಮೊನ್ನೆ ಲೋಕಸಭೆಯಲ್ಲಿ ಇದನ್ನೇ ದೊಡ್ಡ ವಿಷಯ ಅಂತ ವಿಪಕ್ಷಗಳು ಸಂಸತ್ನಿಂದ ಹೊರಗಡೆ ಹೋದ್ವು. ಮೊನ್ನೆ ಏನು ಅದ್ಭುತ ನಡೆದಿದೆ ಅನ್ನೋದನ್ನ ನಾನು ಹೇಳ್ತೀನಿ. ಆದರೆ ಅದಕ್ಕೂ ಮೊದಲು ನನ್ನದು ಒಂದು ನೇರವಾದ ಪ್ರಶ್ನೆ ಇದೆ. ಘಟನೆ ಆಗಿದೆ, ಕಾಲ್ತುಳಿತ ಆಗಿದೆ, ಅದು ಬಹಳ ನಿಂದನೀಯ. ಇದೊಂದು ದುರ್ಘಟನೆ. ದೇಶದ ಪ್ರತಿ ಮನುಷ್ಯ ಕೂಡ ಇದರಿಂದ ದುಃಖ ಪಟ್ಟಿರ್ತಾನೆ. ಯಾವ ಜನರು ಸತ್ತರೋ ಅವರ ದುಃಖ ಅವರ ಪರಿವಾರದವರಿಗೆ ಇದ್ದೇ ಇರುತ್ತೆ. ಅದನ್ನ ಯೋಚನೆ ಮಾಡೋಕ್ಕೂ ಆಗಲ್ಲ. ಆದರೆ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದು ಬಾರಿ ಮಹಾಕುಂಭ ಬಂದಿದೆ. ಈ ಘಟನೆಯ ಬಗ್ಗೆ, ಸನಾತನದ ಬಗ್ಗೆ ಇಡೀ ವಿಶ್ವದಲ್ಲಿ ಮಾತಾಡ್ತಾ ಇದ್ದಾರಾ ಎಲ್ಲಾದರೂ? ನಾನು ಇದಕ್ಕೆ ಕೇಳ್ತಾ ಇದ್ದೀನಿ. ಹಾಗಾದ್ರೆ ಇದೊಂದೇ ಘಟನೆ ನಡೆದಿರೋದಾ? ನೋಡಿ, ಸೌದಿ ಅರೇಬಿಯಾದಲ್ಲಿ ಹಜ್ ಯಾತ್ರೆ ಆಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಲ್ತುಳಿತ ಆಯ್ತು. ಆಗ ಸಾವಿರದ ನಾಲ್ಕುನೂರ ಇಪ್ಪತ್ತ ಮೂರು ಜನ ಸತ್ತು ಹೋಗಿದ್ರು. ಮತ್ತೆ ಎರಡ್ ಸಾವಿರದ ಆರರಲ್ಲಿ ಕಾಲ್ತುಳಿತ ಆಯ್ತು. ಆಗ ಮುನ್ನೂರ ಅರವತ್ತು ಜನ ಸತ್ತು ಹೋದ್ರು. ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಮುನ್ನೂರು ಜನರು ಕಾಲ್ತುಳಿತಕ್ಕೆ ಬಲಿಯಾದ್ರು. ಈ ವಿಡಿಯೋ ನೋಡ್ತಿರೋರ್ಗೆ ಎಷ್ಟು ಜನರಿಗೆ ಗೊತ್ತು ಹಜ್ಜಿನಲ್ಲಿ ಕಾಲ್ತುಳಿತ ಆಗಿತ್ತು, ಅದರಲ್ಲಿ ಇಷ್ಟೊಂದು ಜನರು ಸತ್ತು ಹೋಗಿದ್ದಾರೆ ಅಂತ?
ಯಾಕಂದ್ರೆ ಹಜ್ ಯಾತ್ರೆ ಪ್ರತಿ ವರ್ಷ ನಡೆಯುತ್ತೆ. ಇಲ್ಲಿ ಮಹಾಕುಂಭಕ್ಕೆ ಈಗಾಗಲೇ ಮೂವತ್ತೈದು ಕೋಟಿ ಜನರು ಬಂದಿದ್ದಾರೆ. ಒಂದು ದುರ್ಘಟನೆ ಆಗಿದೆ. ಇದನ್ನ ಇಡೀ ಪ್ರಪಂಚದಲ್ಲಿ
ದೊಡ್ಡದಾಗಿ ಏನೋ ಆಗಿದೆ ಅನ್ನೋದನ್ನು ಬಿಂಬಿಸೋಕೆ ಹೋಗ್ತಾರೆ.
ನಾಯಿಗಳ ಹಾಗೆ ಬೊಗಳ್ತಾ ಇದ್ದಾರೆ. ಹಜ್ಗೆ ಪ್ರತಿ ಸಲ ಪ್ರತಿ ವರ್ಷ ಜನರು ಹೋಗ್ತಾರೆ. ಅಲ್ಲಿ ಪೂರ್ತಿ ವರ್ಷ ಹೋಗೋ ಯಾತ್ರಿಗಳ ಸಂಖ್ಯೆ ಕೇವಲ ಒಂದರಿಂದ ಎರಡು ಕೋಟಿ, ಮೂವತ್ತೈದು ಕೋಟಿ ಅಲ್ಲ. ಹೀಗಿದ್ರೂ ಅಲ್ಲಿ ಕಾಲ್ತುಳಿತ ಆಗತ್ತೆ. ಅದು ಆಗಬಾರ್ದು, ಇದು ಆಗಬಾರ್ದು ಅಂತಾರೆ. ಹೋಗಿ ನೋಡಿದ್ದಾರಾ ಹಜ್ನಲ್ಲಿ ಯಾವ ರೀತಿಯ ಅವ್ಯವಸ್ಥೆ ಇರುತ್ತೆ ಅಂತ? ಅದರಿಂದ ಜನರು ಅಲ್ಲಿ ಸಾಯ್ತಾರೆ. ಇದರ ಬಗ್ಗೆ ಚರ್ಚೆ ಆಗಿದೆಯಾ? ಆಗೋದೇ ಇಲ್ಲ. ಇಡೀ ಪ್ರಪಂಚದಲ್ಲಿ ಇದು ಕೇವಲ ಮೂರು ಘಟನೆಗಳಲ್ಲ, ಇಂತಹ ಹದಿಮೂರು ಘಟನೆಗಳು ಹಜ್ನಲ್ಲಿ ಆಗಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಮುನ್ನೂರು ಜನರು ಸತ್ತು ಹೋಗಿದ್ದಾರೆ. ಅದರಲ್ಲಿ ಅರವತ್ತೆಂಟು ಜನರು ಭಾರತೀಯರು. ಇದು ಕೇವಲ ಐವತ್ತು ಡಿಗ್ರಿಗಿಂತ ಬಿಸಿಲು ಜಾಸ್ತಿ ಇದ್ದು ಸತ್ತು ಹೋಗಿರೋ ಸಂಖ್ಯೆ. ಅಲ್ಲಿ ಯಾರಾದರೂ ಕೇಳಿದ್ರಾ? ಕೇಳಲಿಲ್ಲ. ಸಾವಿರಾರು ಜನರು ಗಾಯಾಳುಗಳಾಗಿದ್ರು. ಹಾಗಾದ್ರೆ ವಿಪಕ್ಷಗಳ ಕಥೆ ಏನು? ಹಜ್ ಯಾತ್ರೆ ಹೋಗೋದನ್ನು ನಿಲ್ಲಿಸಿ ಅಂತ ಯಾವನಾದ್ರೂ ಹೇಳಿದ್ದಾರಾ? ಅಲ್ಲಿ ಜನರು ಸಾಯ್ತಾರೆ, ಅಲ್ಲಿ ವ್ಯವಸ್ಥೆ ಸರಿ ಇರಲ್ಲ, ಅವ್ಯವಸ್ಥೆ ಇರುತ್ತೆ ಅಂತ ಯಾವತ್ತಾದ್ರೂ ಹೇಳಿದ್ದಾರಾ? ಇಲ್ಲ. ಯಾವಾಗಲೂ ಹೇಳೋದು ಏನಂದ್ರೆ ಹಜ್ನಲ್ಲಿ ವ್ಯವಸ್ಥೆಗಳು ಅದ್ಭುತವಾಗಿರುತ್ತೆ ಅಂತಾರೆ. ಆದರೆ ಅದರ ಕರ್ಮಕಾಂಡವನ್ನು ಅಲ್ಲಿ ಹೋಗಿ ಬಂದವರನ್ನ ಕೇಳಿದ್ರೆ ಮಾತ್ರ ಗೊತ್ತಾಗತ್ತೆ. ಅದೇ ಭಾರತದಲ್ಲಿ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಸನಾತನ ಧರ್ಮದ ಪರ್ವ ಬರುತ್ತೆ. ಒಂದು ದುರ್ಘಟನೆ ಆಗಿದೆ, ಅಧಿಕಾರಿಗಳನ್ನ ಕೇಳಲೇಬೇಕು, ಆಡಳಿತ ಅದಕ್ಕೆ ಉತ್ತರವನ್ನು ಕೊಡಬೇಕು ನಿಜ. ಆದರೆ ಮೊನ್ನೆ ಅಮೃತ ಸ್ನಾನ ನಡೆದಿದೆ. ಸನಾತನದ ಹೆಸರಲ್ಲಿ ಜನರು ಸಾಯ್ತಾ ಇದ್ದಾರೆ, ಯಾರಿಗೂ ಕೇಳಿಸ್ತಾ ಇಲ್ಲ, ಅಲ್ಲಿ ಜನರು ಸಾಯ್ತಾನೇ ಇರ್ತಾರೆ, ಇದು ಸರಿ ಏನ್ರಿ ಅಂದರೆ ಈ ಅವಿವೇಕಿ rahul gandhi ಸೇರಿ ಕೆಲವು ವಿಪಕ್ಷಗಳು ಯೋಚನೆ ಮಾಡ್ತಾ ಇರೋದೇನು? ಹೇಗಾದರೂ ಮಾಡಿ ಸನಾತನ ಧರ್ಮದ ಯಾವುದೇ ರೀತಿಯ ಇಂತಹ ಅದ್ಭುತಗಳನ್ನು ಕೆಟ್ಟದಾಗಿ ತೋರಿಸೋಕೆ ಹೋಗೋದು. ಈ ವಿಪಕ್ಷಗಳು ಪ್ರತಿ ಸಲ ಯಾಕೆ ಹೀಗೆ ಮಾಡ್ತಾ ಇವೆ ಅಂದರೆ ಮೋದಿ ಯೋಗಿಯನ್ನು ಬೀಳಿಸಬೇಕು, ರಾಜಕೀಯ ಮಾಡಬೇಕು ಅಂತ ಹೋಗ್ತಾ ಇರ್ತಾರೆ. ಮೊನ್ನೆ ಇನ್ನೂ ಒಂದು ಘಟನೆ ನಡೆದಿದೆ, ಅದನ್ನು ಹೇಳಿಬಿಡ್ತೀನಿ ನೋಡಿ. ಇವನು ಅವಧೇಶ್ ಪ್ರಸಾದ್, ಉತ್ತರ ಪ್ರದೇಶದ ಲೋಕಸಭಾ ಸದಸ್ಯ. ಒಬ್ಬ ದಲಿತ ಹುಡುಗಿಯ ಮೇಲೆ ಅತ್ಯಾಚಾರ ಆಗಿದೆ. ಇದಕ್ಕೆ ಬಿಕ್ಕಿ ಬಿಕ್ಕಿ ಅಳೋ ನಾಟಕ ಮಾಡ್ತಾನೆ. ಈ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಅವಧೇಶ್ ಪ್ರಸಾದ್ ಅಳೋದನ್ನ ನೋಡಿಬಿಡಿ, ಆಮೇಲೆ ಹೇಳ್ತೀನಿ.
तो आप आप उसकी लड़ाई लड़िए, लड़ाई लड़ी जाएगी और उस लड़ाई को आप लड़ेंगे, उसको न्याय उसके न्याय दिलाया जाएगा।
ಗೆಳೆಯರೆ, ಮಿಲ್ಕಿಪುರದಲ್ಲಿ ಉಪಚುನಾವಣೆ ಇದೆ. ಈ ಅವಧೇಶ್ ಪ್ರಸಾದ್ ಮಗ ನಿಂತಿದ್ದಾನೆ. ಈಗ ಕಣ್ಣೀರೇ ಇಲ್ಲದ ಅಳು ಬರ್ತಾ ಇದೆ. ಕೆಲಸಗಾರರ ಜೊತೆ ಸೇರಿಕೊಂಡು ಇವರದ್ದೇ ಪಕ್ಷದ ಕಾರ್ಯಕರ್ತ ಒ ಬಿ ಸಿ ಸಮಾಜದ ಮಗು ಮೇಲೆ ಅತ್ಯಾಚಾರ ಮಾಡಿದ್ದ, ಅದು ಮಗು ಮೇಲೆ. ಇದನ್ನ ಇದೇ ಅವಧೇಶ್ ಪ್ರಸಾದ್ನ ಕಾರ್ಯಕರ್ತ ಮೊಯಿನ್ ಖಾನ್ ಹೇಳಿದ್ದ. ಆಗ ಉತ್ತರ ಇರಲಿಲ್ವಾ? ಆಗ ಅಳು ಬರಲೇ ಇಲ್ವಾ? ಇಲ್ಲಿಯವರೆಗೂ ಆ ಚಿಕ್ಕ ಮಗುಗಾಗಿ ಒಂದು ಕಣ್ಣೀರನ್ನ ಕೂಡ ಹಾಕಲಿಲ್ಲ. ಈ ವಿಪಕ್ಷಗಳು ಯಾವ ರೀತಿ ನಾಟಕ ಮಾಡ್ತಾ ಇವೆ ಅಂದರೆ, ಮಹಾಕುಂಭದಲ್ಲಿ ಜನರು ಸತ್ತರೂ ನಿಜ, ವಿಪಕ್ಷದಿಂದ ಯಾವನಾದರೂ ಒಬ್ಬ ಹೋಗಿದ್ದಾನ? ಅಲ್ಲಿ ಫೋಟೋ ಹಾಕಿದ್ದಾರೆ, ಹೆಸರು ಹಾಕಿದ್ದಾರೆ. ಯಾರಾದರೂ ಹೋಗಿದ್ದಾರಾ ಅವರ ಕುಟುಂಬವನ್ನು ಕೇಳೋಕೆ? ಅಲ್ಲಿ ಏನಾಯಿತು, ಯಾಕಾಯಿತು, ಏನಾದರೂ ಬೇಕಿದ್ರೆ ಹೇಳಿ, ಅಲ್ಲಿನ ಆಡಳಿತ ಇಪ್ಪತ್ತೈದು ಲಕ್ಷ ಕೊಡ್ತಾ ಇದೆ, ನಾವು ನಿಮಗೆ ಏನನ್ನ ಮಾಡಬಹುದು ಅಂತ ಯಾವನಾದರೂ ಕೇಳಿದ್ದಾನ? ಯಾರನ್ನಾದರೂ ಮಾತಾಡ್ಸೋಕೆ ಹೋಗಿದ್ದಾರಾ ಹೇಳಿ? ಯಾರೂ ಕೂಡ ಒಬ್ಬರನ್ನ ಭೇಟಿ ಮಾಡಿಲ್ಲ. ಅದೇ ಯಾರಾದರೂ ಕಲ್ಲು ಎಸೆದರೆ ಅವರನ್ನೇ ಹೋಗಿ ಬೇಕಾದರೆ ಮಾತಾಡಿಸ್ತಾರೆ. ಎಲ್ಲೋ ಯಾಕೆ ನಮ್ಮ ಕರ್ನಾಟಕದಲ್ಲಿ ಅಧಿಕಾರ ನಡೆಸ್ತಾ ಇರೋ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರ ಸರ್ಕಾರ ಇದೆ, ಎಷ್ಟು ಕುಟುಂಬಗಳನ್ನು ಇಲ್ಲಿ ಭೇಟಿ ಮಾಡಿದೆ ಹೇಳ್ರಿ? ಬಕೆಟ್ ಹಿಡ್ಕೊಂಡು ಓಡಾಡ್ತಾ ಇರೋರು. ಆದರೆ ಪೂರ್ತಿ ಮಹಾಕುಂಭದ ಮೇಲೆ ಹೇಳ್ತಾರೆ ವ್ಯವಸ್ಥೆ ಸರಿ ಇಲ್ಲ, ಕಾಲ್ತುಳಿತ ಆಯಿತು ಅಂತ, ಇದರಿಂದ ಜನ ಸಾಯ್ತಾ ಇದ್ದಾರೆ ಅಂತಾರೆ. ಇದು ಒಂದು ಒಳ್ಳೆಯ ವಿಷಯ. ಜನರಿಗೆ ಸನಾತನದ ಮೇಲೆ ವಿಶ್ವಾಸ ಕಡಿಮೆಯಾಗಿಲ್ಲ. ಕೇವಲ ಭಾರತದ ಜನರಲ್ಲ, ವಿದೇಶದಿಂದ ಜನರು ಕೂಡ ಬರ್ತಾ ಇದ್ದಾರೆ. ಅವರು ಸಂಗಮದಲ್ಲಿ ಸ್ನಾನ ಮಾಡಿ ಹೇಳ್ತಾರೆ, ಇದೊಂದು ಅನುಭವ, ಇದನ್ನು ಪದಗಳಲ್ಲಿ ಹೇಳೋಕೆ ಆಗಲ್ಲ ಅಂತ ಹೊರಗಡೆ ಇನ್ಫ್ಲೂಯೆನ್ಸರ್ಸ್ ವಿಡಿಯೋ ಮಾಡಿ ಹೇಳ್ತಾರೆ. ಇಡೀ ಪ್ರಪಂಚದಲ್ಲಿ ಈ ರೀತಿ ಎಲ್ಲೂ ನಡೆದಿಲ್ಲ, ಒಂದು ಕಾರ್ಯಕ್ರಮದಲ್ಲಿ ಕೋಟ್ಯಾಂತರ ಜನರು ಒಂದೇ ಜಾಗದಲ್ಲಿ ಸೇರೋದು ಅಂತ. ಪ್ರಶ್ನೆಗಳನ್ನು ಕೇಳೋದು ಸರಿ, ಆದರೆ ಆ ಪ್ರಶ್ನೆ ಇಡೀ ಸನಾತನವನ್ನು ಮುಗಿಸಬೇಕು ಅನ್ನೋ ಯೋಚನೆ ಇಟ್ಕೊಂಡು ಕೇಳ್ತಾರಲ್ಲ, ಇದು ಆಗಬಾರ್ದು ಅಷ್ಟೇ. ಈಗ ಮೊನ್ನೆ ಏನು ನಡೆದಿದೆ ಅದನ್ನು ಹೇಳ್ತೀನಿ. ಮೊನ್ನೆ ವ್ಯವಸ್ಥೆಗಳನ್ನು ನಾಲ್ಕು ಕಡೆಯಿಂದ ಸರಿಯಾದ ಬಂದೋಬಸ್ತ್ ಮಾಡಿದ್ರು. ಅಮೃತ ಸ್ನಾನ ಶುರುವಾಗಕ್ಕೂ ಮುನ್ನ ಹೆಲಿಕಾಪ್ಟರ್ ಮೂಲಕ ಹೂಗಳ ಮಳೆಯನ್ನು ಸುರಿಸಿದ್ರು. ಅಲ್ಲಿ ಹೂವಿನ ಮಳೆ ಸುರಿದಿದ್ದಾಯ್ತು, ಅಮೃತ ಸ್ನಾನ ಕೂಡ ಆಯಿತು. ಅದಾದ ನಂತರ ಕೆಲವೊಂದು ವಿಚಾರಗಳಿವೆ, ಅದನ್ನು ನಿಮಗೆ ತೋರಿಸ್ತೀನಿ. ಬಹಳಷ್ಟು ಅದ್ಭುತವಾದ ದೃಶ್ಯಗಳನ್ನು ಕಣ್ಣಿಂದ ಅದನ್ನು ತುಂಬಿಕೊಳ್ಬೇಕಿತ್ತು. ಕೋಟ್ಯಾಂತರ ಜನರು ಸ್ನಾನ ಮಾಡಿದ್ರು ಮತ್ತು ಖುದ್ದು ಸಿ ಎಂ yogi Adityanath ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ವಾರ್ ರೂಮ್ನಲ್ಲಿ ಕುಳಿತು ಅಧಿಕಾರಿಗಳನ್ನು ಕೂರಿಸಿಕೊಂಡು C C T V footage ನೋಡ್ತಾ ಇದ್ರು. ಇದು ಹೇಗೆ ವ್ಯವಸ್ಥೆ ಆಗಿದೆ, ಏನು ಸರಿ ಇದೆ, ಇನ್ನೂ ಏನಾದರೂ ಆಗಬೇಕಾ ಅಂತ. ಇದು ಬದಲಾಗಿದೆ. ತಪ್ಪು ಆಗಿದೆ ನಿಜ, ಒಂದು ಸಲ ಆಗಿದೆ, ಅದನ್ನು ಯಾರು ಏನು ಮಾಡೋಕೆ ಆಗಲ್ಲ. ಪ್ರಾಣ ಹೋಗಿದೆ, ಅದನ್ನು ಯಾರು ತಗೊಂಡು ಬಂದು ಕೊಡೋಕೆ ಆಗಲ್ಲ. ಆದರೆ ಮುಂದೆ ಆಗದ ರೀತಿ ನೋಡಿಕೊಳ್ಳೋದು ಮುಖ್ಯ ಆಗತ್ತೆ. ಖುದ್ದು yogi Adityanath ಅವರೇ ಅದನ್ನು ನೋಡ್ತಾರೆ ಅಂದರೆ ಅದು ಬೆಳಗ್ಗೆ ಮೂರು ಗಂಟೆಗೆ ಎದ್ದು. ಈಗ ವಿಪಕ್ಷದಲ್ಲಿ ಕೂತ್ಕೊಂಡು ಕೂಗಾಡ್ತಾ ಇದ್ದಾರಲ್ಲ ಸುಮ್ಮ ಸುಮ್ಮನೆ, ಅವರು ಎದ್ದೇಳೋದೇ ಒಂಬತ್ತು ಗಂಟೆಗೋ ಎಂಟು ಗಂಟೆಗೋ ಹತ್ತು ಗಂಟೆಗೋ. ಇನ್ನು ನಮ್ಮ ರಾಜಕಾರಣಿಗಳು ಅಷ್ಟೇ, ಎಂಟು ಗಂಟೆಗೆ ಎದ್ದೇಳ್ತಾರೆ, ಒಂಬತ್ತು ಗಂಟೆಗೆ ಎದ್ದೇಳ್ತಾರೆ. ನೋಡಿ ಜನರು ಏನು ಹೇಳಿದ್ದಾರೆ ಆ ದಿನದ ವ್ಯವಸ್ಥೆಯ ಬಗ್ಗೆ ಅಂತ ಕೇಳಿಕೊಂಡು ಬನ್ನಿ.
uttar Pradesh के अत्यंत संवेदनशील, सभ्य, शिष्ट और संस्कारवान yogi Adityanath जी महाराज के बहुत बहुत बधाई, धन्यवाद।
सब महात्मा आनंद पूर्वक ये आपने शाही स्नान हुआ।
ಮಹಾಕುಂಭದ ಪರ್ವ ಏನಿತ್ತು, ಇದು ಅವರ ತಪ್ಪಿಂದ ಅಂದರೆ ಆಡಳಿತದ ತಪ್ಪೋ ಇಲ್ಲ ಅಂದರೆ ದುಷ್ಕರ್ಮಿಗಳದ್ದೋ, ಅದನ್ನು ಸುಧಾರಿಸಿಕೊಂಡು ಮುಂದೆ ಹೋಗ್ತಾ ಇದ್ರೆ ಅದನ್ನು ಪ್ರಶಂಸೆ ಮಾಡಬೇಕು. ಮೊನ್ನೆಯ ವ್ಯವಸ್ಥೆ ಅದ್ಭುತವಾಗಿತ್ತು ಅಂತ ಹಳೆಯ ದುರ್ಘಟನೆಯಿಂದ ಇನ್ನೂರು ಜನ ಟ್ರೈನಿ I P S ಆಫೀಸರ್ಗಳನ್ನು ಡ್ಯೂಟಿಗೆ ಹಾಕಲಾಗಿದೆ. ಪೂರ್ತಿಯಾದ ತಾಕತ್ತನ್ನು ತೋರಿಸಿದೆ ಅಲ್ಲಿನ ಆಡಳಿತ.
ಮೊನ್ನೆ ಬಸ್ಸುಗಳು ರೈಲ್ವೆ ನಿಲ್ದಾಣದಲ್ಲಿ ವಿಶೇಷವಾದ ವ್ಯವಸ್ಥೆ ಆಗಿದೆ. prayagraj ಜಂಕ್ಷನ್ನಲ್ಲಿ ವಿಶೇಷವಾದ ಸುವ್ಯವಸ್ಥೆ ಆಗಿದೆ. ನೀವು ಸುಮ್ಮನೆ ಅಲ್ಲಿನ ಜನಸಂದಣಿಯನ್ನು ನೋಡ್ರಿ. ನಾವು ಯಾವಾಗ ಆಡಳಿತವನ್ನು ಪ್ರಶ್ನೆ ಮಾಡ್ತೀವಿ ಅಂದರೆ ಪ್ರಶ್ನೆಯನ್ನು ಮಾಡುವ ಸಂದರ್ಭ ಬಂದಾಗ ಮಾಡ್ತೀವಿ. ಸುಮ್ಮ ಸುಮ್ಮನೆ ಮಾಡಿ ಮಾಡಿ ಅಂದರೆ ಮಾಡೋಕೆ ಆಗಲ್ಲ. ಇದು ಒಂದು ಸಿಂಪಲ್ ಆಗಿರೋ ವಿಷಯ. ಕೋಟ್ಯಾಂತರ ಜನರು ಬರ್ತಾ ಇದ್ದಾರೆ, ವ್ಯವಸ್ಥೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡಿದ್ದಾರೆ. yogi Adityanath ಮತ್ತು ಆಡಳಿತ ಸರಿಯಾಗಿ ಕಾಣಿಸ್ತಾ ಇದೆ. ಸರಿ ತಪ್ಪಾಗಿದೆ, ಅದನ್ನು ಸರಿ ಮಾಡಿಕೊಳ್ಳಿ, ಸರಿಯಾಗಿ ಮಾಡಿ. ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದು ಸಲ ಬರೋ ಸನಾತನ ಕಾರ್ಯಕ್ರಮ ಅನ್ನೋದನ್ನು ಬಿಟ್ಟು ವಿಪಕ್ಷ ಅನ್ನೋ ಅವಿವೇಕಿ ಪಕ್ಷಗಳು, ಬುದ್ಧಿಯೇ ಇಲ್ಲದ ಬಡ್ಡಿ ಮಕ್ಕಳು ಸುಮ್ಮನೆ ಮಾತಾಡ್ತಾ ಇದ್ದಾರೆ ಅಂದರೆ ಇವರನ್ನು ಏನಂತ ಕರಿಬೇಕ್ರಿ? ಮೂವತ್ತೈದು ಕೋಟಿ ಜನರು ಸ್ನಾನ ಮುಗಿಸಿದ್ದಾರೆ. ಇಡೀ ಪ್ರಪಂಚ ಸನಾತನದ ತಾಕತ್ತನ್ನು ನೋಡ್ತಾ ಇದೆ. ಹಿಂದೂಗಳು ಒಂದಾಗ್ತಾ ಇದ್ದಾರೆ. ಇಲ್ಲಿ ಸ್ನಾನಕ್ಕೆ ಬಂದವರು ಪಕ್ಕದಲ್ಲಿ ಇರೋರನ್ನ ನಿನ್ನದು ಯಾವ ಜಾತಿ ಯಾವ ಧರ್ಮ ಅಂತ ಕೇಳಲ್ಲ. ನಾವೆಲ್ಲ ಹಿಂದೂಗಳು ಅನ್ನೋ ಮನಸ್ಥಿತಿಯಲ್ಲಿ ಇರ್ತಾರೆ. ಇದು ಹಿಂದೂಗಳ ಏಕತೆಯ ಪರ್ವ ಈ mahakumbh. ಇದು ಸನಾತನದ ತಾಕತ್ತನ್ನು ತೋರಿಸ್ತಾ ಇದೆ. ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇದ್ದಾರೆ. ಅದನ್ನು ಹಾಗೆಯೇ ಬಿಟ್ಟು ಬಿಡಿ, ಸುಮ್ಮನೆ ಕೆಣಕೋಕೆ ಹೋಗಬೇಡಿ. ಕೆಲವರು ಸರಿಯಾದ ಪ್ರಶ್ನೆಗಳನ್ನು ಕೇಳ್ತಾರೆ, ಅದು ಸರಿ, ಅದಕ್ಕೆ ಉತ್ತರಿಸಬೇಕು. ಆದರೆ ಕೆಲವರು ಇದ್ದಾರೆ, ಈ rahul gandhi, akhilesh yadav ಇಂತಹವರು ರಾಜಕೀಯ ಮಾತಾಡ್ತಾ ಇರ್ತಾರೆ. ನೀವು ಮಹಾಕುಂಭಕ್ಕೆ ಹೋಗಿ ಬಂದಿದ್ರೆ, ಇಲ್ಲ ನಿಮ್ಮವರು ಯಾರಾದರೂ ಹೋಗಿದ್ರೆ ದಯವಿಟ್ಟು ಅಲ್ಲಿನ ವ್ಯವಸ್ಥೆ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಸನಾತನ ಧರ್ಮದ ಶಕ್ತಿ ತಾಕತ್ತು ಜಗತ್ತಿಗೆ ಗೊತ್ತಾಗಬಹುದು ಅಂತ ಕೆಲವರು ಬೇರೆ ಏನನ್ನೋ ಬಿಂಬಿಸೋಕೆ ಹೊರಟಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.